Kannada Teacher YouTube ಚಾನಲ್ಗೆ ಸ್ವಾಗತ. ನಿನ್ನೆಯ ತರಗತಿಯಲ್ಲಿ ನಾವೇನು ಮಾಡಿದ್ವಿ? ಸ್ವರಗಳ ಬಗ್ಗೆ, ಅಂದ್ರೆ ವರ್ಣಮಾಲೆಯಲ್ಲಿ ಮೊದಲೇ ವಿಧ ಸ್ವರಗಳ ಬಗ್ಗೆ ನಾವೇನು ಮಾಡಿದ್ವಿ? ಅಭ್ಯಾಸವನ್ನು ಮಾಡಿದ್ವಿ. ಹಾಗಾದ್ರೆ ಇವತ್ತಿನ ತರಗತಿಯೊಳಗೆ ನಾವೇನು ಮಾಡೋಣ? ವ್ಯಂಜನಗಳು. ನಿನ್ನೆ ಕ್ಲಾಸ್ ಒಳಗೆ ನಾವು ಸ್ವರಗಳು, ಸ್ವರ ಅಂದ್ರೇನು, ಸ್ವರದ ವಿಧಗಳು ಯಾವುವು, ಸ್ವರಗಳ ಸಂಖ್ಯೆ ಎಷ್ಟು, ಅವೆಲ್ಲವುಗಳನ್ನು ತಿಳಿದುಕೊಂಡು ವ್ಯಂಜನಗಳದ್ದು ಸಂಕ್ಷಿಪ್ತವಾಗಿ ವ್ಯಂಜನ ಅಂದ್ರೇನು ಅಂತಂದು ನಾವು ಅಷ್ಟೇನು ಮಾಡಿದ್ವಿ, ಲಾಸ್ಟ್ ಕ್ಲಾಸ್ ಒಳಗೆ ನಾವೇನು ಮಾಡಿದ್ವಿ, ಅಭ್ಯಾಸವನ್ನು ಮಾಡಿದ್ವಿ. ಇವತ್ತಿನ ತರಗತಿಯೊಳಗೆ ನಾವೇನು ಮಾಡೋಣ ಹಂಗಂದ್ರ ವ್ಯಂಜನಗಳ ಬಗ್ಗೆ ಪೂರ್ತಿಯಾದಂತಹ ಅಭ್ಯಾಸವನ್ನು ಮಾಡೋಣ. ವ್ಯಂಜನಗಳು ಅಂದ್ರೆ ವ್ಯಂಜನಗಳು ಅಂದ್ರೇನು? ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ವ್ಯಂಜನಗಳು ಅಂತಂದು ಕರಿತೀವಿ. ಉದಾಹರಣೆಗೆ ಕ, ಅದಿ ಕ ಕ ನೋಡ್ರಿ ಇಲ್ಲಿ ಬರ್ದಿದ್ದೆ ನಾನು, ಕ ವ್ಯಂಜನಾಕ್ಷರಗಳು. ಅಂದ್ರ ವ್ಯಂಜನಗಳು ಅಕ್ಷರಗಳು ಏನಾಗಿರ್ತವಪ್ಪ ಅಂತಂದ್ರೆ ಇವು ವ್ಯಂಜನಾಕ್ಷರಗಳು, ವ್ಯಂಜನಗಳು ಇವು ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುತ್ತವ. ಇವು ಪೂರ್ಣ ಅಕ್ಷರಗಳಾಗಿರಲ್ಲ. ಕ ಇವು ಪೂರ್ಣ ಅಕ್ಷರ ಆಗಿರಲ್ಲ. ಅ ಒಂದು ಸ್ವರ ಸೇರಿದಾಗ ಅವು ಏನಾಗ್ತವೆ? ವ್ಯಂಜನಾಕ್ಷರಗಳು ಪೂರ್ಣ ಅಕ್ಷರಗಳಾಗಿ ಏನಾಗ್ತವ? ಮಾರ್ಪಡ್ತವ. ಆದ್ದರಿಂದ ಅದಕ್ಕೆ ನಾವೇನಂತ ಕರಿತೀವಿ? ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ ವ್ಯಂಜನಗಳೆಂದು ಕರಿತೀವಿ. ಹಂಗಂದ್ರೆ ಅವು ಯಾವ್ಯಾವು? ನಿನ್ನೆ ಕ್ಲಾಸ್ ಒಳಗೆ ನಾವು ನೋಡಿದ್ವಿ, ಆದ್ರೆ ಇನ್ನೊಂದ್ಸರಿ ಏನ್ ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ಥ, ಥ, ದ, ಧ, ನ, ಫ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಅರ್ಥ ಆಯ್ತಲ್ರಿ? ಇವಿಷ್ಟು ಈ ಮೂವತ್ನಾಲ್ಕು ಅಕ್ಷರಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ವ್ಯಂಜನಗಳು ಅಂತಂದ್ ಕರಿತೀವಿ. ಇವು ಏನಾಗಿರ್ತಾವ? ಸ್ವರಗಳ ಸಹಾಯದಿಂದ. ಕ ಈ ಅಕ್ಷರ ಏನಾಗಿರ್ತಾವು? ವ್ಯಂಜನಾಕ್ಷರಗಳು ಏನಾಗಿರ್ತಾವು? ಒಂದು ಸ್ವರ ಸೇರಿದಾಗ ಅವು ಪೂರ್ಣ ಅಕ್ಷರ ಆಗ್ತತಿ. ಅದಕ್ಕಾಗಿ ಅವು ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ ನಾವೇನಂತ ಕರಿತೀವಿ ಹಂಗಂದ್ರ ವ್ಯಂಜನಗಳು ಅಂತಂದ್ ಕರಿತೀವಿ. ಕದಿಂದ ಳವರೆಗಿನ ಒಟ್ಟು ಮೂವತ್ನಾಲ್ಕು ಅಕ್ಷರಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ವ್ಯಂಜನಗಳು ಅಂತಂದ್ ಕರಿತೀವಿ. ಹಂಗಂದ್ರ ವ್ಯಂಜನಗಳ ವಿಧಗಳು ಯಾವ್ಯಾವು ಅಂತಂದ್ ನೋಡೋಣ. ವ್ಯಂಜನದಲ್ಲಿ ಎಷ್ಟು ವಿಧಗಳು? ಎರಡು ವಿಧಗಳು. ಹಂಗಂದ್ರೆ ಯಾವಪ್ಪ ಅವು? ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ಅರ್ಥ ಆಕತ್ರಿ? ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಹಂಗಂದ್ರ ಇಪ್ಪತ್ತೈದು. ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಇಪ್ಪತ್ತೈದು.
ಅವರ್ಗೀಯ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಒಂಬತ್ತು. ಅದರಲ್ಲಿ ಎರಡು ವಿಧಗಳಾಗಿ ನಾವೇನ್ ಮಾಡ್ತೀವಿ ಹಂಗಂದ್ರ ವಿಂಗಡಿಸ್ತೇವೆ. ನೋಡ್ರಿ, ವರ್ಗೀಯ ಅಲ್ಲಿ ನಾವು ಹೆಸರೇ ಸೂಚಿಸ್ತತಿ ವರ್ಗ ಅಂದ್ರ ಒಂದೊಂದು ವರ್ಗ ಕದಿಂದ ಮ ವರೆಗಿನ ಇಪ್ಪತ್ತೈದು ಅಕ್ಷರಗಳನ್ನ ನಾವೇನಂತ ಕರಿತೀವಿ? ವರ್ಗೀಯ ವ್ಯಂಜನ ಅಂತಂದ್ ಕರಿತೀವಿ. ಅವುಗಳು ಉಚ್ಚರಿಸುವಂತಹ ಹುಟ್ಟುವ ಸ್ಥಳವನ್ನ ಆಧರಿಸಿ ಅವುಗಳನ್ನ ಐದು ವರ್ಗಗಳಾಗಿ ಏನ್ ಮಾಡಿದಾರ? ವಿಂಗಡಿಸಿದಾರ. ಆದ್ದರಿಂದ ನೋಡ್ರಿ, ಕದಿಂದ ಮ ಕದಿಂದ ಮ ವರೆಗಿನ ಕದಿಂದ ಮ ವರೆಗಿನ ಇಪ್ಪತ್ತೈದು ಅಕ್ಷರಗಳು ನೋಡ್ರಿ. ಒಂದೊಂದು ವರ್ಗ, ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಈ ಇಪ್ಪತ್ತೈದು ಅಕ್ಷರಗಳನ್ನ ನಾವೇನಂತ ಕರಿತೀವಿ ಅಂದ್ರ ವರ್ಗೀಯ ವ್ಯಂಜನಗಳು. ಒಂದೊಂದು ವರ್ಗ ಅವುಗಳನ್ನ ಉಚ್ಚರಿಸುವಂತ ಮತ್ತು ಹುಟ್ಟುವಂತ ಸ್ಥಾನವನ್ನ ಆಧರಿಸಿ, ಸ್ಥಳವನ್ನ ಆಧರಿಸಿ ಅವುಗಳನ್ನ ಏನ್ ಮಾಡಿದ್ರ ಒಂದೊಂದು ವರ್ಗ ಅಂತಂದ್ ಮಾಡಿದ್ರ. ಅದಕ್ಕಾಗಿ ಅವುಗಳನ್ನ ಏನಂತಂದ್ ಕರಿತಾರ ಅಲ್ಲಿ? ವರ್ಗೀಯ ವ್ಯಂಜನಗಳು ಅಂತಂದ್ ಕರಿತಾರ. ಅರ್ಥ ಆಯ್ತಲ್ರಿ? ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಹಂಗಂದ್ರ ಇಪ್ಪತ್ತೈದು. ಕದಿಂದ ಮ ವರೆಗಿನ ಅಂದ್ರ ಒಂದೊಂದು ವರ್ಗ, ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ, ಈ ರೀತಿ ವರ್ಗಗಳನ್ನಾಗಿ ವಿಂಗಡಿಸಿರ್ತಾರ. ಅದಕ್ಕೆ ಅವುಗಳನ್ನ ನಾವೇನಂತ ಕರಿತೀವಿ? ವರ್ಗೀಯ ವ್ಯಂಜನಗಳು ಅಂತಂದ್ ಕರಿತೀವಿ. ಹಂಗಂದ್ರ ವರ್ಗೀಯ ವ್ಯಂಜನಗಳೊಳಗ ಮತ್ತೆ ನಾವು ವಿಧಗಳಾಗಿ ಕಾಣ್ತಾ ಹೋಗ್ತೇವೆ. ವರ್ಗೀಯ ವ್ಯಂಜನದಲ್ಲೇ ಮತ್ತೆ ವಿಧಗಳನ್ನ ನೋಡ್ತಾ ಹೋಗ್ತೇವೆ. ಎಷ್ಟು ವಿಧಗಳು? ಮೂರು ವಿಧಗಳು. ವರ್ಗೀಯ ವ್ಯಂಜನದಲ್ಲಿ ಎಷ್ಟು ವಿಧಗಳದಾವ ಹಂಗಂದ್ರ ಮೂರು ವಿಧಗಳಾಗಿ ನೋಡ್ರಿ, ನೆನಪಿಟ್ಕರಿ. ವ್ಯಂಜನಗಳು ಮೂವತ್ನಾಲ್ಕು, ಅದ್ರಲ್ಲಿ ಎರಡು ವಿಧಗಳನ್ನಾಗಿ ಮಾಡಿದ್ವಿ ನಾವು, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ಅದರಲ್ಲಿ ಮೊದಲೇದು ಯಾವುದು? ವರ್ಗೀಯ ವ್ಯಂಜನ. ಆ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಇಪ್ಪತ್ತೈದು. ಆ ಇಪ್ಪತ್ತೈದು ವ್ಯಂಜನಾಕ್ಷರಗಳಲ್ಲೇ ಮತ್ತೆ ವರ್ಗೀಯ ವ್ಯಂಜನದೊಳಗೆ ಮತ್ತೆ ಮೂರು ವಿಧಗಳಾಗಿ ವಿಂಗಡಿಸಿದೇವಿ. ಹಂಗಂದ್ರ ಯಾವ್ಯಾವು ನೋಡನ್ರಿ. ಹಂಗಂದ್ರ ವರ್ಗೀಯ ವ್ಯಂಜನದೊಳಗ ಎಷ್ಟು? ಮೂರು ವಿಧಗಳಾಗಿ ವಿಂಗಡಿಸಿದಾರ. ಅದು ಯಾವ್ದಪ್ಪ? ಒಂದನೇದ್ದು ಅಲ್ಪಪ್ರಾಣ. ಹಂಗಂದ್ರ ಅಲ್ಪಪ್ರಾಣ ಅಂತಂದ್ರ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂತ ವ್ಯಂಜನಗಳನ್ನು ನಾವೇನಂತ ಕರಿತೀವಿ? ಅಲ್ಪಪ್ರಾಣಗಳು ಅಂತಂದು. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ವ್ಯಂಜನಾಕ್ಷರಗಳನ್ನ ನಾವೇನಂತ ಕರಿತೀವಿ? ಅಲ್ಪಪ್ರಾಣ. ಹಂಗಂದ್ರ ಯಾವ್ಯಾವು? ಹಂಗಂದ್ರ ಅಲ್ಪಪ್ರಾಣಗಳು ಯಾವ್ಯಾವು ನೋಡ್ರಿ. ವ್ಯಂಜನಾಕ್ಷರಗಳನ್ನ ವರ್ಗೀಯ ವ್ಯಂಜನಗಳು ಹೇಳಿದ್ ನೋಡ್ರಿ. ಕದಿಂದ ಮ, ಈ ಕದಿಂದ ಮದೊಳಗಿರುವಂತಹ ಮೊದಲನೇ ಸಾಲು ಮತ್ತು ಮೂರನೇ ಸಾಲು, ಉದ್ದ ಸಾಲು, ಮೊದಲನೇ ಸಾಲು ಮತ್ತು ಮೂರನೇ ಸಾಲು ಅಲ್ಲಿ ಬರ್ತಿದ್ದ ನೋಡ್ರಿ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ, ಇವುಗಳನ್ನ ನಾವೇನಂತ ಕರಿತೀವಿ? ಅಲ್ಪ ಪ್ರಾಣಗಳು ಅಂತ. ಕಡಿಮೆ ಉಸಿರಿನಿಂದ ಉಚ್ಚರಿಸ್ತೇವೆ, ಅದಕ್ಕೆ ನಾವು ಅವುಗಳನ್ನ ಏನಂತ ಕರಿತೀವಿ? ಅಲ್ಪ ಪ್ರಾಣ. ಹಂಗಂದ್ರ ಅಲ್ಪ ಪ್ರಾಣಗಳ ಸಂಖ್ಯೆ ಎಷ್ಟು? ಹಂಗಂದ್ರ ಹತ್ತು. ಎಷ್ಟು ಅಲ್ಪ ಪ್ರಾಣಗಳ ಸಂಖ್ಯೆ? ಹತ್ತು. ಯಾವ್ಯಾವ ಅಂತಂದ ಅರ್ಥ ಆಯ್ತ್ರಿ? ಖ, ಚ, ಟ, ತ, ಪ, ಗ, ಜ, ದ, ಧ, ಬ. ಈ ಹತ್ತು ಅಕ್ಷರಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಅಲ್ಪ ಪ್ರಾಣಗಳು. ಈ ಹತ್ತು ವ್ಯಂಜನಾಕ್ಷರಗಳನ್ನ ನಾವೇನಂತ ಕರಿತೀವಿ? ಅಲ್ಪ ಪ್ರಾಣ. ಅರ್ಥ ಆಯ್ತಲ್ಲ? ಹಂಗಂದ್ರ ಎರಡನೇ ವಿಧ ಯಾವುದು? ಮಹಾಪ್ರಾಣ. ದೀರ್ಘ ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ವ್ಯಂಜನಗಳ ದೀರ್ಘ ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ವ್ಯಂಜನಾಕ್ಷರಗಳಿಗೆ ನಾವೇನಂತ ಕರಿತೀವಿ ಹಂಗಂದ್ರ ಮಹಾಪ್ರಾಣ ಅಂತ ಕರಿತೀವಿ. ನೋಡ್ರಿ ಹಂಗಂದ್ರ ನೋಡ್ರಿ ಅಲ್ಲಿ ಕ ಕಡಿಮೆ ಉಸಿರಿನಿಂದ ಉಚ್ಚರಿಸಿದ್ವಿ, ಮಹಾಪ್ರಾಣ ದೀರ್ಘ ಉಸಿರಿನಿಂದ ನಾವೇನ್ ಮಾಡ್ತೇವೆ ಇದನ್ನ ಉಚ್ಚರಿಸಲ್ಪಡ್ತೇವೆ. ಥ, ಛ, ಥ, ಥ, ಫ ಅಂದ್ರ ದೀರ್ಘ ಉಸಿರಿನ ಮೂಲಕ. ಘ, ಝ, ಢ, ಧ, ಬ ಯಾವ್ಯಾವು ಹಂಗಂದ್ರ ಅರ್ಥ ಆಯ್ತಲ್ರಿ? ಅಲ್ಪ ಪ್ರಾಣಗಳು ಯಾವುವು, ಮಹಾಪ್ರಾಣಗಳು ಯಾವುವು ಅಂತಂದ್ ಅರ್ಥ ಆಯ್ತಲ್ಲ? ನೋಡ್ರಿ, ಥ, ಛ, ಠ, ಥ, ಫ, ಘ, ಝ, ಡ, ದ, ಬ. ಈ ಹತ್ತು ಅಕ್ಷರ ವ್ಯಂಜನಾಕ್ಷರಗಳನ್ನ ನಾವೇನಂತ ಕರಿತೀವಿ? ಮಹಾಪ್ರಾಣ ಅಂತಂದ್ ಕರಿತೀವಿ. ಹಂಗಂದ್ರ ಮಹಾಪ್ರಾಣಗಳ ಸಂಖ್ಯೆ ಎಷ್ಟು ಹಂಗಂದ್ರ ಹತ್ತು. ಮೂರನೇದು ಯಾವ್ದು ಹಂಗಂದ್ರ ಅನುನಾಸಿಕ. ಅನುನಾಸಿಕ ಅನುನಾಸಿಕ ಅಂತಂದ್ರೇನು? ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ವ್ಯಂಜನಾಕ್ಷರಗಳನ್ನ, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ವ್ಯಂಜನಾಕ್ಷರಗಳನ್ನ ನಾವೇನಂತಂದ್ ಕರಿತೀವಿ ಹಂಗಂದ್ರ ಅನುನಾಸಿಕ ಅಕ್ಷರಗಳು, ಅನುನಾ ಅನುನಾಸಿಕ ವ್ಯಂಜನಗಳು ಅಂತಂದ್ ಕರಿತೀವಿ. ಹಂಗಂದ್ರ ಅವು ಎಷ್ಟದವು? ಐದು. ಯ, ಣ, ಣ, ನ, ಮ. ನೋಡ್ರಿ, ಈ ಐದು ಅಕ್ಷರಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಅನುನಾಸಿಕಗಳು. ಅಂದ್ರ ಮೂಗಿನ ಸಹಾಯದಿಂದ ನೋಡ್ರಿ, ನೀವು ಉಚ್ಚಾರ ಮಾಡ್ರಿ, ಉಚ್ಚಾರ ಮಾಡುವಂತ ಸಂದರ್ಭದಲ್ಲಿ ಏನ್ ಮಾಡ್ತೀರಿ? ಮೂಗರ ಮೂಗಿನ ಸಹಾಯವನ್ನ ಪಡೆದುಕೊಂಡು ನಾವೇನ್ ಮಾಡ್ತೀವಿ ಅಲ್ಲಿ ಉಚ್ಚಾರವನ್ನ ಮಾಡ್ತೀವಿ. ಅದಕ್ಕೆ ಅವುಗಳನ್ನ ನಾವೇನಂತಂದ್ ಕರಿತೀವಿ? ಅನುನಾಸಿಕ ವ್ಯಂಜನಗಳು ಅಂತಂದ್ ಕರಿತೀವಿ. ಅರ್ಥ ಆಯ್ತಲ್ಲ? ಹಂಗಂದ್ರ ವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ಎಷ್ಟು? ಒಟ್ಟು ಇಪ್ಪತ್ತೈದು. ಕದಿಂದ ಮ ವರೆಗಿನ ಅಕ್ಷರಗಳನ್ನ ನಾವೇನಂತ ಕರಿತೀವಿ? ವರ್ಗೀಯ ವ್ಯಂಜನ ಅಂತಂದ್ ಕರಿತೀವಿ. ವರ್ಗೀಯ ವ್ಯಂಜನದಲ್ಲಿ ಎಷ್ಟು ವಿಧಗಳು? ಮೂರು ವಿಧಗಳಾಗಿ ವಿಂಗಡಿಸಿದೆವು. ಯಾವ್ಯಾವು? ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅರ್ಥ ಆಯ್ತಲ್ರಿ? ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಹಂಗಂದ್ರ ಅಲ್ಪಪ್ರಾಣದಲ್ಲಿ ಅಲ್ಪಪ್ರಾಣಗಳ ಸಂಖ್ಯೆ ಎಷ್ಟು ಹಂಗಂದ್ರ ಹತ್ತು, ಮಹಾಪ್ರಾಣಗಳ ಸಂಖ್ಯೆ ಎಷ್ಟು? ಹತ್ತು, ಅನುನಾಸಿಕ ಎಷ್ಟು ಹಂಗಂದ್ರ ಐದು. ಹಂಗಂದ್ರ ನೆಕ್ಸ್ಟ್ ಯಾವುದು? ವ್ಯಂಜನದಲ್ಲಿ ಎರಡನೇ ವಿಧ ಯಾವುದು ಹಂಗಂದ್ರ ವರ್ಗೀಯ ವ್ಯಂಜನಗಳು. ಹಂಗಂದ್ರ ವರ್ಗೀಯ ವ್ಯಂಜನಗಳು ಅಂತಂದ್ರೆ ಏನು ಹಂಗಂದ್ರ? ವರ್ಗೀಯ ವ್ಯಂಜನಗಳು ಅಂದ್ರೇನು? ಯಾವ ವರ್ಗಕ್ಕೂ ಸೇರದ ಪ್ರತ್ಯೇಕವಾಗಿರುವ ಒಂಬತ್ತು ಅಕ್ಷರಗಳನ್ನ ನಾವೇನಂತ ಕರಿತೀವಿ? ವ್ಯಂಜನಾಕ್ಷರ. ಅಂದ್ರ ಅವರ್ಗೀಯ ವ್ಯಂಜನಗಳು ಅಂತಂದ್ ಕರಿತೀವಿ. ಯಾವ ವರ್ಗಕ್ಕೂ ಸೇರದ ಪ್ರತ್ಯೇಕವಾಗಿ ಒಂಬತ್ತು ಅಕ್ಷರಗಳು ಒಂದೇ ಸಾಲಿನಾಗ ಅದಾವ ನೋಡ್ರಿ. ಯ, ರ, ಲ, ವ, ಶ, ಷ, ಸ, ಹ, ಳ ಇವ ಏನಪ್ಪಾ ಅಂತಂದ್ರ ಅವರ್ಗೀಯ ವ್ಯಂಜನಾಕ್ಷರಗಳು. ಯಾವ್ಯಾವು? ಯ, ರ, ಲ, ವ, ಶ, ಷ, ಸ, ಹ, ಳ ಇವು ಯಾವ ವರ್ಗಕ್ಕೂ ಸೇರಿಲ್ಲ, ಅವುಗಳು ಪ್ರತ್ಯೇಕವಾಗಿದ್ದಾವ. ಅವುಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಹಂಗಂದ್ರ ಒಂಬತ್ತು. ಅರ್ಥ ಆಯ್ತಲ್ರಿ? ವ್ಯಂಜನಗಳು ಮೂವತ್ನಾಲ್ಕು, ಅದರಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನದಲ್ಲೇ ಮತ್ತೆ ಮೂರು ವಿಧಗಳು, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ನಂತರ ಯಾವುದು ಅಂತಂದ್ರ ಅವರ್ಗೀಯ ವ್ಯಂಜನ. ಅವರ್ಗೀಯ ಅಂದ್ರೇನ ಅದನ್ನ ವರ್ಗವನ್ನ ಮಾಡಿಲ್ಲ, ಪ್ರತ್ಯೇಕವಾಗಿದಾವ. ಆದ್ದರಿಂದ ಅದನ್ನ ಏನಂತ ಕರಿತೀವಿ ನಾವು? ಅವರ್ಗೀಯ ವ್ಯಂಜನಗಳು ಅಂತಂದ್ ಕರಿತೀವಿ. ನೆಕ್ಸ್ಟ್ ಮೂರನೇ ವಿಧ ಯಾವ್ದು ಹಂಗಂದ್ರ ಮೂರನೇ ವಿಧ ಯಾವ್ದು? ಯೋಗವಾಹಗಳು. ನೋಡ್ರಿ, ಎಲ್ಲಿ ಮೂರನೇ ವಿಧ ಇದೆ? ಯಾವ್ದ್ರಲ್ಲಿ ಮೂರನೇ ವಿಧ? ಸ್ವರಗಳಲ್ಲಿ. ನಾವು ವರ್ಣಮಾಲೆಯಲ್ಲಿ, ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳು ಅಂತಂದು ನೋಡಿದ್ವಿಲ್ಲೋ, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಅದ್ರಲ್ಲಿ ಮೂರನೇ ವಿಧ ಯಾವ್ದಪ್ಪ ಅಂತಂದ್ರ ಯೋಗವಾಹ. ಹಂಗಂದ್ರ ಯೋಗವಾಹಗಳ ಸಂಖ್ಯೆ ಎಷ್ಟು ಹಂಗಂದ್ರೆ ಇಲ್ಲಿ ಎರಡು. ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗು ಎಂದರ್ಥ. ನೋಡ್ರಿ, ಯೋಗ ಎಂದ್ರ ಕೂಡು, ವಾಹ ಎಂದರೆ ಹೋಗು ಎಂದರ್ಥ. ಯೋಗವಾಹ ಎಂದ್ರೆ ಏನಪ್ಪಾ ಅಂತಂದ್ರ ಕೂಡಿ ಹೋಗುವ ಅಂತಂದ್ರ ಮತ್ತೊಂದು ಅಕ್ಷರದ ಜೊತೆಗೆ ಏನಾಗ್ತವು, ಬೇರೆ ಅಕ್ಷರಗಳ ಸಂಬಂಧ ಪಡೆದಾಗ ಮಾತ್ರ ಉಚ್ಚರಿಸಿರುವಂತಹ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ಯೋಗವಾಹಗಳು ಅಂತಂದ್ ಕರಿತೀವಿ. ಅವುಗಳು ಬೇರೊಂದು ಅಕ್ಷರದ ಜೊತೆಗೆ ಕೂಡಿ ಹೋಗ್ತಾವ. ಆ ಒಂದು ಯೋಗವಾಹಗಳು ಬೇರೊಂದು ಅಕ್ಷರದ ಜೊತೆಗೆ ಅ ಆಗಿರ್ಬೋದು, ಚ ಆಗಿರ್ಬೋದು, ಮ ಆಗಿರ್ಬೋದು, ಣ ಇಂತಹ ಅಕ್ಷರಗಳು ಪ್ರತಿಯೊಂದು ವ್ಯಂಜನಾಕ್ಷರದ ಜೊತೆಗೆ ಏನಾಗ್ತವು ಅಂತಂದ್ರ ಕೂಡಿ ಬೇರೆ ಒಂದು ಸಂಬಂಧ ಪಡೆದಾಗ ಮಾತ್ರ ಅವುಗಳನ್ನ ನಾವೇನ್ ಮಾಡ್ತೀವಿ, ಉಚ್ಚರಿಸಲ್ಪಡ್ತವಿ. ಅಂತಹ ಅಕ್ಷರಗಳನ್ನ ನಾವೇನಂತ ಕರಿತೀವಿ? ಯೋಗವಾಹಗಳು. ಹಂಗಂದ್ರ ಯಾವ್ಯಾವು ಅವು? ಅಂ, ಅಹ. ನೋಡ್ರಿ, ಅಂ, ಅಹ ಅವು ಎರಡೂ ಅಕ್ಷರಗಳು ಅ, ಆದ್ರ ಅಲ್ಲಿ ಯೋಗವಾಹಗಳಲ್ಲಿ ಮತ್ತೆ ನಾವೇನ್ ಮಾಡ್ತೀವಿ ಅಂತಂದ್ರ ಎರಡು ವಿಧಗಳಾಗಿ ಕಾಣ್ತವೆ. ಯಾವ್ಯಾವು? ಅನುಸ್ವಾರ, ಇನ್ನೊಂದ್ ಯಾವ್ದು? ವಿಸರ್ಗ. ಅನುಸ್ವಾರ, ವಿಸರ್ಗ. ಅನುಸ್ವಾರ ಅಂದ್ರೇನು? ಸ್ವರದ ಸಂಬಂಧ ಪಡೆದ ಒಂದು ಸೊನ್ನೆಗೆ ಅನುಸ್ವಾರ ಅಂತಂದ್ ಕರಿತೀವಿ. ಸ್ವರದ ಸಂಬಂಧ, ಸ್ವರ ನೋಡ್ರಿ ಅಲ್ಲಿ ಅಮ್ ಅಂತಂದ್ ಐತಿ ಅಲ್ಲಿ ಇವಾಗ ಅದ್ ಅಲ್ಲಿ ಅಮ್ ಅಂತಂದ್ ಐತಿ, ಆ ಸ್ವರ ಐತಿ, ಅದ ಮುಂದೆ ಒಂದು ಸೊನ್ನೆಯನ್ನ ಬರ್ದಿದ್ದಾರೆ. ಆ ಒಂದು ಸೊನ್ನೆ ಸೇರೈತಿ, ಅದಕ್ಕ ಅದ ಉಚ್ಚಾರವನ್ನ ಮಾಡಾಕ್ ಬರ್ತೈತಿ. ಅಲ್ಲಿ ಒಂದು ಅಕ್ಷರ ಆಯ್ತು, ಅದಕ್ಕ ನಾವೇನಂತಂದ್ ಕರಿತೀವಿ? ಯೋಗ ಅಂದ್ರ ಕೂಡು, ಒಂದು ಅಕ್ಷರ ಜೊತೆಗೆ ಕೂಡಿ ಹೋಗುವಂತಹದ್ದನ್ನ ನಾವೇನಂತಂದ್ ಕರಿತೀವಿ ಇಲ್ಲಿ? ಯೋಗವಾಹಗಳು ಅಂತಂದ್ ಕರಿತೀವಿ. ಅ ಎಂಬ ಸ್ವರದ ಜೊತೆಗೆ ಒಂದು ಸೊನ್ನೆ ಸೇರಿಸಿದಾಗ ಅಲ್ಲಿ ಏನಾಯ್ತು? ಅಂ.
ಅನು ಸ್ವರದ ಸಂಬಂಧ ಪಡೆದು ಇನ್ನೊಂದು ಒಂದ್ ಒಂದು ಸೊನ್ನೆಗೆ ಅನುಸ್ವಾರ ಅಂತಂದ್ ಕರಿತೀವಿ. ಅದು ಯಾವುದು? ಅನುಸ್ವಾರ, ಒಂದು ಸೊನ್ನೆಗೆ. ಹಂಗಂದ್ರ ಎರಡನೇ ವಿಧ ಯಾವುದು? ವಿಸರ್ಗ. ಸ್ವರದ ಸಂಬಂಧ ಪಡೆದು ಒಂದರ ಮೇಲೊಂದಿರುವ ಎರಡು ಸೊನ್ನೆಗೆ ವಿಸರ್ಗ ಅಂತಂದ್ ಕರಿತೀವಿ. ಸ್ವರದ ಸಂಬಂಧ ಪಡೆದು ಒಂದರ ಮೇಲೊಂದು ಎರಡು ಸೊನ್ನೆಗೆ ನಾವೇನಂತಂದ್ ಕರಿತೀವಿ? ವಿಸರ್ಗ. ಅ ಬರ್ದವಿ, ಅದ್ರ ಮೇಲೊಂದು ಕೆಳಗೊಂದು ಸೊನ್ನೆಯನ್ನು ಬರ್ದವಿ, ಅದಕ್ಕೆ ನಾವೇನಂತಂದ್ ಕರಿತೀವಿ? ವಿಸರ್ಗ. ಅಂ ಅಹ ಹೇಳ್ತವಿಲ್ಲ, ಅಂ ಅಹ. ಅಮ್ ಅಂದ್ರ ಅನುಸ್ವಾರ, ಅಹ ಅಂದ್ರ ವಿಸರ್ಗ. ಅರ್ಥ ಐತ್ರಿ? ಯೋಗವಾಹ ಅಂದ್ರೆ ಏನ ಅಂತಂದ್ ಅರ್ಥ ಆಯ್ತಲ್ಲ? ಯೋಗ ಅಂತಂದ್ರ ಒಂದು ಅಕ್ಷರದ ಜೊತೆ ಕೂಡಿ ಹೋಗುವಂತಹದ್ದು. ಕೂಡಿ ಹೋಗುವಂತಹ ಅಕ್ಷರಗಳನ್ನ ನಾವೇನಂತ ಕರಿತೀವಿ? ಯೋಗವಾಹಗಳು. ಅ ಎಂಬ ಅಕ್ಷರ ಜೊತೆಗೆ ಅವೇನಾಗ್ತಿದಾವ? ಅನುಸ್ವಾರ ವಿಸರ್ಗಗಳು ಕೂಡಿ ಹೋಗ್ತಾ ಇದಾವ. ಅದಕ್ಕಾಗಿ ನಾವೇನಂತ ಕರಿತೀವಿ? ಯೋಗವಾಹಗಳು. ಯೋಗವಾಹಗಳಲ್ಲಿ ಎಷ್ಟು ವಿಧಗಳು? ಎರಡು ವಿಧಗಳು. ಯಾವ್ಯಾವು? ಅನುಸ್ವಾರ ಮತ್ತು ವಿಸರ್ಗ. ಅರ್ಥ ಆಯ್ತಲ್ಲ? ಹಂಗಂದ್ರ ಸ್ವರಗಳು, ವರ್ಣಮಾಲೆಗಳ ಬಗ್ಗೆ ನಾವೇನ್ ಮಾಡಿದ್ವಿ? ಅಭ್ಯಾಸವನ್ನ ಮಾಡಿದ್ವಿ. ವರ್ಣಮಾಲೆ, ವರ್ಣಮಾಲೆಯಲ್ಲಿ ಎಷ್ಟು ವಿಧ, ಎಷ್ಟು ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ ನೋಡ್ರಿ, ನಾನು ನಿನ್ನೆ ಕ್ಲಾಸ್ ಒಳಗು ಮತ್ತು ಇವತ್ತಿನ ಕ್ಲಾಸ್ ಒಳಗು ಆದಂಥದ್ದು ಪೂರ್ತಿ ಏನ್ ಮಾಡ್ತಿದ್ರಿ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ ಬರ್ತೀನಿ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು ಹಂಗಂದ್ರ ನಲವತ್ತೊಂಬತ್ತು. ಎಷ್ಟು ವಿಧಗಳಾಗಿ ವಿಂಗಡಿಸಿದೇವೆ ನಾವು ಹಂಗಂದ್ರಲ್ಲಿ? ಮೂರು ವಿಧಗಳಾಗಿ ವಿಂಗಡಿಸಿದೆ. ಸ್ವರಗಳು, ಯೋಗ ವ್ಯಂಜನಗಳು, ಯೋಗವಾಹಗಳು. ಸ್ವರಗಳ ಸಂಖ್ಯೆ ಎಷ್ಟು? ಹದಿಮೂರು. ಯೋಗವಾಹಗಳು ಎಷ್ಟು? ಎರಡು. ವ್ಯಂಜನಗಳ ಸಂಖ್ಯೆ ಎಷ್ಟು ಹಂಗಂದ್ರ ಮೂವತ್ನಾಲ್ಕು. ಅಂದ್ರ ಸ್ವರಗಳಲ್ಲಿ ಮತ್ತೆಷ್ಟು ವಿಧಗಳಾಗಿ ವಿಂಗಡಿಸಿದ್ವಿ? ಎರಡು ವಿಧಗಳಾಗಿ ವಿಂಗಡಿಸಿದ್ವಿ. ಹ್ರಸ್ವ ಸ್ವರಗಳು ಮತ್ಯಾವುದು? ದೀರ್ಘಸ್ವರ. ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು? ಆರು. ದೀರ್ಘಸ್ವರಗಳ ಸಂಖ್ಯೆ ಎಷ್ಟು? ಏಳು. ಹಾಗಂದ್ರ ಹ್ರಸ್ವ ಸ್ವರಗಳು ಯಾವ್ಯಾವು? ಅ, ಇ, ಉ, ರು, ಎ, ಓ. ದೀರ್ಘಸ್ವರಗಳು ಯಾವ್ಯಾವು? ಆ, ಇ, ಉ, ಎ, I, O, ಔ. ಹಾಗಂದ್ರ ಯೋಗವಾಹಗಳಲ್ಲಿ ಎಷ್ಟು ವಿಧಗಳಾಗಿ ವಿಂಗಡಿಸಿದ್ವಿ? ಎರಡು ವಿಧಗಳಾಗಿ ವಿಂಗಡಿಸಿದ್ವಿ. ಯಾವುವು? ಅನುಸ್ವಾರ, ಇನ್ನೊಂದು ಯಾವುದು? ವಿಸರ್ಗ. ಅನುಸ್ವಾರ ಅಂತಂದ್ರ ಅಂ, ವಿಸರ್ಗ ಅಂತಂದ್ರ ಅಹ. ಅರ್ಥ ಆಯ್ತಲ್ರಿ ಎಲ್ರಿಗೂ? ವ್ಯಂಜನಗಳು ಹಾಗಂದ್ರ ವ್ಯಂಜನದೊಳಗ ಎಷ್ಟು ವಿಧ ವ್ಯಂಜನಗಳು, ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು ಹಂಗಂದ್ರ ಮೂವತ್ನಾಲ್ಕು. ಅದರಲ್ಲಿ ಎಷ್ಟು ವಿಧಗಳಾಗಿ ವಿಂಗಡಿಸಿದ್ವಿ? ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಅದನ್ನು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಎಷ್ಟು ವಿಧಗಳಾಗಿ ವಿಂಗಡಿಸಿದ್ವಿ? ಅಲ್ಪಪ್ರಾಣ, ಮಹಾ ಅಲ್ಪಪ್ರಾಣಗಳು ಎಷ್ಟು? ಹತ್ತು. ಮಹಾ ಮಹಾಪ್ರಾಣಗಳು ಎಷ್ಟು? ಹತ್ತು. ಅನುನಾಸಿಕ ಎಷ್ಟು ಹಂಗಂದ್ರ ಐದು. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಹಂಗಂದ್ರೆ ಇಲ್ಲಿ ಒಂಬತ್ತು. ಅವು ಯಾವ್ಯಾವು? ಯ, ರ, ಲ, ವ, ಶ, ಚ, ಸ, ಹ, ಳ. ಇವಿಷ್ಟು ನಾವೇನ್ ಮಾಡಿದ್ವಿ? ಕನ್ನಡ ವರ್ಣಮಾಲೆಯಲ್ಲಿ ಅಭ್ಯಾಸವನ್ನು ಮಾಡಿದ್ವಿ. ಅರ್ಥ ಆಯ್ತಲ್ಲ ಎಲ್ಲರಿಗೂ? Kannada Varnamale, ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು ಹಂಗಂದ್ರೆ ಈ ಚಾರ್ಟ್ ನೋಡ್ರಿ, ಅಂದ್ರೆ ಪೂರ್ತಿ ನಿಮಗೆ ಗೊತ್ತಾಗ್ತೈತಿ. ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು? ನಲವತ್ತೊಂಬತ್ತು. ಸ್ವರಗಳ ನಲವತ್ತೊಂಬತ್ತು, ಅದರಲ್ಲಿ ಮೂರು ವಿಧಗಳು: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳ ಸಂಖ್ಯೆ ಎಷ್ಟು? ಹದಿಮೂರು. ವ್ಯಂಜನಗಳ ಸಂಖ್ಯೆ ಮೂವತ್ನಾಲ್ಕು, ಯೋಗವಾಹಗಳ ಸಂಖ್ಯೆ ಎಷ್ಟು? ಎರಡು. ಅಂದ್ರೆ ಈ ಎಲ್ ಈ ಒಂದು ವಿಡಿಯೋನ, ಈ ಒಂದು ಚಾರ್ಟ್ ಅನ್ನ ನೀವು ನೋಡಿದ್ರಿ ಅಂತಂದ್ರೆ ಪೂರ್ತಿ ನಿಮ್ಗೆ ಏನಾಗ್ತೈತಿ, ಕನ್ನಡ ವರ್ಣಮಾಲೆಯಲ್ಲಿನ ವಿಧಗಳು ಎಲ್ಲವೂ ಸಹಿತ ಅರ್ಥ ಆಗ್ತವೆ. ಅಂದ್ರೆ ಇವೆಲ್ಲವೂ ಅರ್ಥ ಆಗಿದೆ ಅಂತ ತಿಳ್ಕೊಂತೀನಿ. ಇವತ್ತಿನ ಈ ನನ್ನ ವಿಡಿಯೋನ ತಪ್ಪದೆ ನೀವೇನ್ ಮಾಡ್ರಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ಇವತ್ತಿನ ತರಗತಿಯನ್ನು ನಾನು ಏನ್ ಮಾಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ.